ನಾವು ಮಾಡುತ್ತಿರುವ ಕೆಲವೊಂದು ತಪ್ಪುಗಳಿಂದಲೂ ನಮ್ಮ ಮನೆಯಲ್ಲಿ ಸಮಸ್ಯೆಗಳು ಬರುತ್ತಿರಬಹುದು. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ಆಗುತ್ತಿರುವ ಕೆಲವು ಅಡಚಣೆಗಳಿಂದಲೂ ನಮ್ಮ ಮನೆಯಲ್ಲಿ ದಾರಿದ್ರ್ಯ ಬರುತ್ತಿರಬಹುದು. ನಾವು ನಮ್ಮ ಮನೆಯಲ್ಲಿ godhuli ಸಮಯದಲ್ಲಿ ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು, ಯಾವ ನಿಯಮಗಳನ್ನು ನಾವು ಅನುಸರಿಸಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ನೋಡುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ಮಾಹಿತಿ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ನಾವು godhuli lagnaದಲ್ಲಿ ಎಷ್ಟೋ ಸಾರಿ ಮನೆಯನ್ನು ಅಚ್ಚುಕಟ್ಟಾಗಿ ಇಟ್ಟುಕೊಂಡಿರುವುದಿಲ್ಲ ಹಾಗೂ ಮನೆಯಲ್ಲಿ godhuli lagnaದಲ್ಲಿ ಬಟ್ಟೆಗಳನ್ನು ತೊಳೆಯುವುದು, ಪಾತ್ರೆಗಳನ್ನು ತೊಳೆಯುವುದು ಈ ತಪ್ಪುಗಳನ್ನು ಮಾಡಬಾರದು. ಯಾರ ಮನೆ ಅಚ್ಚುಕಟ್ಟಾಗಿ ಹಾಗೂ ಕ್ಲೀನಾಗಿರುತ್ತದೆಯೋ ಅಂತಹ ಮನೆಗೆ ಹೆಚ್ಚು ಅದೃಷ್ಟ ಒಲಿಯುತ್ತದೆ ಹಾಗೂ ಲಕ್ಷ್ಮೀ ದೇವಿಯ ಆಗಮನ ಆಗುತ್ತದೆ. godhuli ಸಮಯದಲ್ಲಿ ಕೆಲವು ತಪ್ಪುಗಳನ್ನು ಖಂಡಿತವಾಗಿಯೂ ನಾವು ಮಾಡಲೇಬಾರದು ಸ್ನೇಹಿತರೆ. ಇನ್ನು godhuli ಸಮಯದಲ್ಲಿ ನಾವು ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು, ಯಾವ ನಿಯಮಗಳನ್ನು ಅನುಸರಿಸಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕುತ್ತಾ ಹೋಗೋಣ ಬನ್ನಿ. godhuli ಸಮಯವನ್ನು ಅತ್ಯಂತ ಶುಭ ಸಮಯವೆಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಕೆಲವೊಂದು ಕೆಲಸಗಳನ್ನು ಮಾಡುವುದು ಶುಭ. godhuli ವೇಳೆ ಈ ಕೆಲಸಗಳನ್ನು ಮಾಡಿದರೆ ಲಕ್ಷ್ಮೀ ಕೃಪೆಯಿಂದ ಧನ ಆಗಮನ ಆಗುವುದು. ಸಂಜೆಗಿಂತ ಸ್ವಲ್ಪ ಸಮಯದ ಮೊದಲು ಬರುವ ಸಮಯವನ್ನು ಮುಸ್ಸಂಜೆ ಎಂದು ಕರೆಯಲಾಗುತ್ತದೆ. ಈ ಸಮಯದಲ್ಲಿ ಸೂರ್ಯನ ಕಿರಣಗಳು ಚಿನ್ನದ ಬಣ್ಣದೊಂದಿಗೆ ಒಂದಿಷ್ಟು ಕೆಂಪು ಬಣ್ಣವನ್ನು ಸೂಸುತ್ತವೆ. ಈ ಸಮಯವನ್ನು godhuli ಸಮಯವೆಂದು ಕರೆಯಲಾಗುತ್ತದೆ. godhuli ಸಮಯದಲ್ಲಿ ನಾವು ಕೆಲವೊಂದು ಒಳ್ಳೆಯ ರೀತಿಯ ಕೆಲಸಗಳನ್ನು ಮಾಡಿದರೆ ನಮಗೆ ಅದೃಷ್ಟ ಒಲಿಯುತ್ತದೆ ಸ್ನೇಹಿತರೆ. godhuli ಸಮಯದಲ್ಲಿ ಅತ್ಯಂತ ಒಳ್ಳೆಯ ಕೆಲಸಗಳನ್ನು ಮಾಡುವುದು ಅತ್ಯಂತ ಮಂಗಳಕರ ಅಥವಾ ಶುಭವೆಂದು ಪರಿಗಣಿಸಲಾಗುತ್ತದೆ. ಹಾಗಾದರೆ godhuli ಸಮಯದಲ್ಲಿ ನಾವು ಯಾವ ಕೆಲಸಗಳನ್ನು ಮಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ ಬನ್ನಿ ಸ್ನೇಹಿತರೆ. godhuli ವೇಳೆಯ ಅರ್ಥ: ಸೂರ್ಯ ಅಥವಾ ಕತ್ತಲಿನ ನಡುವಿನ ಸಮಯವನ್ನು godhuli ಅವಧಿ ಎಂದು ಕರೆಯಲಾಗುತ್ತದೆ. ಈ ಸಮಯ ಸಂಜೆ ಐದರಿಂದ ಏಳರವರೆಗೆ ಮಾತ್ರ ಇರುತ್ತದೆ. ಈ godhuli ಅವಧಿಯನ್ನು ಅಥವಾ ಸಮಯವನ್ನು ಹಿಂದೂ ಧರ್ಮದಲ್ಲಿ ಬಹಳ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಏಕೆಂದರೆ ಈ ಸಮಯದಲ್ಲಿ ಹಸುಗಳು ತಮ್ಮ ಮನೆಗಳಿಗೆ ಹಿಂದಿರುಗುತ್ತವೆ ಮತ್ತು ಇದನ್ನು ಲಕ್ಷ್ಮೀ ದೇವಿಯ ಆಗಮನದ ಸಮಯದಲ್ಲಿ ಹಸುಗಳು, ಪ್ರಾಣಿಗಳು, ಪಕ್ಷಿಗಳು ಮತ್ತು ಇತರ ಜನರು ತಮ್ಮ ಮನೆಗಳಿಗೆ ಮರಳುತ್ತಾರೆ. ಪಕ್ಷಿಗಳು ಸಹ ತಮ್ಮ ಗೂಡಿನ ಕಡೆಗೆ ಆಕಾಶದಲ್ಲಿ ಸಾಲಾಗಿ ಹಾರುತ್ತವೆ. ಈ ಸಮಯವು ಉತ್ಸಾಹ, ಸಂತೋಷ ಮತ್ತು ತಂಪಾದ ವಾತಾವರಣದಿಂದ ಕೂಡಿರುತ್ತದೆ.
godhuli ವೇಳೆ ಅನೇಕ ದೋಷಗಳಿಂದ ಮುಕ್ತಿ. ಈ ಸಮಯವನ್ನು ಮಂಗಳಕರ ಅಥವಾ ಶುಭ ಕೆಲಸಗಳಿಗೆ ಬಹಳ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಈ ಶುಭ ಸಮಯದಲ್ಲಿ ಲಕ್ಷ್ಮಿಯನ್ನು ಪೂಜಿಸುವುದರಿಂದ ಶುಭ ಫಲಗಳು ದೊರೆಯುತ್ತವೆ. ಈ ಸಮಯದಲ್ಲಿ ನಾವು ಮಾಡುವ ಪೂಜೆಯು ಅನೇಕ ದೋಷಗಳನ್ನು ಕೂಡ ತೆಗೆದುಹಾಕುತ್ತದೆ. ಅಲ್ಲದೆ ಸಂಧ್ಯಾಕಾಲವು ಲಗ್ನದ ದೋಷಗಳನ್ನು ಸಹ ತೆಗೆದುಹಾಕುತ್ತದೆ. ಎಂಟನೇ ಮನೆಯಲ್ಲಿ ಅಂದರೆ ಪಾಪ ಮನೆಯಲ್ಲಿ ಗ್ರಹಗಳ ಸಂಚಾರದಿಂದ ಉಂಟಾಗುವ ದುಷ್ಪರಿಣಾಮಗಳಿಂದ ನಿಮ್ಮನ್ನು ಮುಕ್ತವಾಗಿಸುತ್ತದೆ. ಈ ಸ್ಥಳಗಳಲ್ಲಿ ದೀಪ ಬೆಳಗಿ. godhuli samya ಆರಂಭವಾಗುತ್ತಿದ್ದಂತೆ ತುಳಸಿ ಬಳಿ ದೀಪ ಹಚ್ಚಬೇಕು. ಅಲ್ಲದೆ ಈ ಸಮಯದಲ್ಲಿ ನೀವು ಅರಳಿ ಮರ, ಬಾಳೆ ಮತ್ತು ಆಲದ ಮರದಂತಹ ಧಾರ್ಮಿಕ ಮರಗಳ ಬಳಿ ದೀಪಗಳನ್ನು ಬೆಳಗಿಸಬೇಕು. ಇದು ತ್ರಿಮೂರ್ತಿಗಳು ಮತ್ತು ತಾಯಿ ಲಕ್ಷ್ಮಿಯ ಆಶೀರ್ವಾದವನ್ನು ತರುತ್ತದೆ. ಸ್ನೇಹಿತರೆ, godhuli ಸಮಯದಲ್ಲಿ ನಾವು ನಮ್ಮ ಮನೆಯನ್ನು ಅಚ್ಚುಕಟ್ಟಾಗಿ ಇಟ್ಟುಕೊಂಡು ತುಳಸಿ ಗಿಡವನ್ನು ಪೂಜೆ ಮಾಡುತ್ತಾ ಬರಬೇಕು. ತುಳಸಿ ಗಿಡದ ಬಳಿ ಒಂದು ತುಪ್ಪದ ದೀಪದ ಬತ್ತಿಯನ್ನು ಹಚ್ಚಿ ಪ್ರತಿದಿನ ಪೂಜೆ ಮಾಡುತ್ತಾ ಬಂದರೆ ನಮಗಿರುವಂತಹ ದಾರಿದ್ರ್ಯ ಹಾಗೂ ನಮ್ಮ ಮನೆಯಲ್ಲಿರುವಂತಹ ಕೆಟ್ಟ ಶಕ್ತಿಗಳನ್ನು ಇದು ತೊಡೆದು ಹಾಕುತ್ತದೆ. ಹಾಗೂ godhuli samya ಅತ್ಯಂತ ಶುಭವಾದ ಸಮಯ. ಆ ಸಮಯದಲ್ಲಿ ಯಾವುದೇ ಕೆಟ್ಟ ಪದಗಳನ್ನು ಮಾತನಾಡಬಾರದು. ಸೂರ್ಯನಿಗೆ ಆಗ್ರಹ. ಈ ಸಮಯದಲ್ಲಿ ಸೂರ್ಯನಿಗೆ ಆರ್ಘ್ಯವನ್ನು ಅರ್ಪಿಸುವುದರಿಂದ ಒಬ್ಬ ವ್ಯಕ್ತಿಯು ಸಂಪತ್ತು, ಶಕ್ತಿ, ಬುದ್ಧಿವಂತಿಕೆ, ಜ್ಞಾನ ಮತ್ತು ದೈವತ್ವವನ್ನು ಪಡೆಯುತ್ತಾನೆ. ಮುಸ್ಸಂಜೆಯ ಸಮಯವು ಪೂಜೆಗೆ ಉತ್ತಮವೆಂದು ಪರಿಗಣಿಸಲಾಗಿದೆ. ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿದಾಗ ಮನೆಗೆ ದೇವರ ಆಶೀರ್ವಾದವು ದೊರೆಯುತ್ತದೆ ಹಾಗೂ ಮನೆಯಲ್ಲಿ ಯಾವುದೇ ರೀತಿಯ ಕೆಟ್ಟ ಶಕ್ತಿಗಳ ಸಂಚಾರ ಆಗುವುದಿಲ್ಲ. ಸ್ನೇಹಿತರೆ, ಈ ಸಮಯ ಅತ್ಯಂತ ಶುಭವಾಗಿರುವುದರಿಂದ ಈ ಸಮಯದಲ್ಲಿ ನಾವು ಮಾಡುವ ಒಳ್ಳೆಯ ಕೆಲಸಗಳು ತುಂಬ ಫಲವನ್ನು ಕೊಡುತ್ತದೆ ಹಾಗೂ ತುಂಬ ಪರಿಣಾಮಕಾರಿಯಾಗಿರುತ್ತದೆ. ಯಾರ ಮನೆಯಲ್ಲಿ godhuli ಸಮಯದಲ್ಲಿ ಪ್ರತಿನಿತ್ಯ ಪೂಜೆ ಪುನಸ್ಕಾರ ಇರುತ್ತದೆಯೋ ಅಂಥ ಮನೆಯಲ್ಲಿ ಯಾವುದೇ ಕೆಡುಕುಗಳು ಆಗುವುದಿಲ್ಲ. ಆ ಮನೆ ಲಕ್ಷ್ಮೀ ದೇವಿಯ ಕೃಪೆಯಿಂದ ಯಾವಾಗಲೂ ಅದೃಷ್ಟದಿಂದ ಕೂಡಿರುತ್ತದೆ. ಸ್ನೇಹಿತರೆ, ದೇವರಿಗೆ ಆರತಿ. godhuli ಸಮಯದಲ್ಲಿ ಮನೆಯಲ್ಲಿ ದೇವರಿಗೆ ಆರತಿಯನ್ನ ಮಾಡಬೇಕು. ಇದು ನಿಮ್ಮ ಮನೆಗೆ ಸಂತೋಷ ಮತ್ತು ಶಾಂತಿಯನ್ನು ತರುತ್ತದೆ ಹಾಗೂ ಲಕ್ಷ್ಮೀ ದೇವಿಯ ಮನೆ ಲಕ್ಷ್ಮೀ ದೇವಿಯು ಮನೆಯಲ್ಲಿ ನೆಲೆಸುವಂತೆ ಮಾಡುತ್ತದೆ. ಅಲ್ಲದೆ ಕುಟುಂಬದ ಸದಸ್ಯರ ರೋಗಗಳನ್ನು ಮತ್ತು ದುಃಖಗಳನ್ನು ದೂರವಾಗುವಂತೆ ಮಾಡುತ್ತದೆ. ಈ ತಪ್ಪನ್ನು godhuli ಸಮಯದಲ್ಲಿ ಮಾಡದಿರಿ. godhuli ಸಮಯವನ್ನು ದೇವರ ಪ್ರಾರ್ಥನೆಗೆ ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಮಾಡುವ ಪ್ರಾರ್ಥನೆಗೆ ದೇವರು ಆಲಿಸುತ್ತಾನೆ ಮತ್ತು ಅವುಗಳನ್ನು ಈಡೇರಿಸುತ್ತಾನೆ ಎಂದು ಹೇಳಲಾಗುತ್ತದೆ. ತೊಂದರೆಗಳನ್ನು ತಪ್ಪಿಸಲು ಮತ್ತು ಸಂತೋಷ ಹಾಗೂ ಸಮೃದ್ಧಿಗಾಗಿ ಮುಸ್ಸಂಜೆಯಲ್ಲಿ ಮೌನವಾಗಿರಬೇಕು. ಆದುದರಿಂದ ಈ ಸಮಯದಲ್ಲಿ ತಪ್ಪಾಗಿಯೂ ಮನೆಯಲ್ಲಿ ಜಗಳ ಅಥವಾ ಗಲಾಟೆಗಳನ್ನು ಮಾಡದಿರಿ. ಮೇಲೆ ಹೇಳಿದ ಎಲ್ಲ ನಿಯಮಗಳನ್ನು ಅನುಸರಿಸಿದರೆ ನಿಮ್ಮ ಮನೆಯಲ್ಲಿ ಸಂತೋಷ, ಸಮೃದ್ಧಿಯು ತುಂಬಿ ತುಳುಕುತ್ತದೆ.
ಸ್ನೇಹಿತರೆ, godhuli lagnaದಲ್ಲಿ ನಾವು ಆದಷ್ಟು ಧ್ಯಾನ, ಪೂಜೆ ಪುನಸ್ಕಾರಗಳನ್ನು ಮಾಡುವುದರಿಂದ ಎಷ್ಟೇ ದಾರಿದ್ರ್ಯವಿರಲಿ, ನಮ್ಮ ಮನೆಯಲ್ಲಿ ಎಷ್ಟೇ ನೋವುಗಳಿರಲಿ, ಎಲ್ಲವನ್ನ ಕೂಡ ತೊಡೆದು ಹಾಕುವ ಶಕ್ತಿ godhuli lagnaದಲ್ಲಿದೆ ಸ್ನೇಹಿತರೆ. ಅಂದರೆ ಗೋಧೂಳಿ ಸಮಯಕ್ಕಿದೆ. ನಾವು ಮಾಡುವ ಪೂಜೆ ಪುನಸ್ಕಾರಗಳು ದೇವರಿಗೆ ಅತಿ ಶೀಘ್ರವಾಗಿ ತಲುಪಿ ನಮ್ಮ ಈಡೇರಿಕೆಗಳನ್ನು ಬೇಗ, ಅಂದರೆ ನಮ್ಮ ಬೇಡಿಕೆಗಳನ್ನು ಅತಿ ಬೇಗ ಈಡೇರಿಸುತ್ತಾರೆ. ನಾವು ಯಾವುದೇ ಪೂಜೆ ಪುನಸ್ಕಾರ ಮಾಡುವಾಗಲೂ ನಮ್ಮ ಮನಸ್ಸು, ನಮ್ಮ ಮನೆ ಶಾಂತಿ ಮತ್ತು ನೆಮ್ಮದಿಯಾಗಿರಬೇಕು. ನಾವು ಮಾಡುವ ಪೂಜೆ ದೇವರಿಗೆ ತಲುಪಬೇಕೆಂದರೆ ನೆಮ್ಮದಿ ಮತ್ತು ಶಾಂತಿಯಿಂದ, ಸಂತೋಷದಿಂದ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡಿದರೆ ಮಾತ್ರ ಆಗ ದೇವರಿಗೆ ಅದು ಪ್ರಿಯವಾಗುತ್ತದೆ. ಇನ್ನು ಮನೆಯಲ್ಲಿ ಯಾವಾಗಲೂ ಕೂಡ ಸದಾ ಗಲಾಟೆ ಹಾಗೂ ಸುಮ್ಮ ಸುಮ್ಮನೆ ಕಲಹಗಳನ್ನು ಎಂದಿಗೂ ಕೂಡ ಮಾಡಬಾರದು. ಇನ್ನು godhuli ಸಮಯದಲ್ಲಿ ಅದರಲ್ಲೂ ಮನೆಯಲ್ಲಿ ಉಗುರುಗಳನ್ನು ಕತ್ತರಿಸಬಾರದು. ಮನೆಯಲ್ಲಿ ಅಂತ ಅಲ್ಲ ಸ್ನೇಹಿತರೆ, ಆ ಸಮಯದಲ್ಲಿ ಉಗುರುಗಳನ್ನು ಕತ್ತರಿಸಲೇಬಾರದು. ಇದು ಅತ್ಯಂತ ಶುಭವಾದ ಸಮಯ. ನಾವು ಆ ಸಮಯದಲ್ಲಿ ಯಾರಿಗೂ ಕೂಡ ಕೆಟ್ಟದನ್ನು ಬಯಸಬಾರದು. ಅದರಲ್ಲೂ ಮೇಲೆ ಅಸ್ತು ದೇವತೆಗಳು ಆ ಸಮಯದಲ್ಲಿ ಸಂಚಾರ ಮಾಡುತ್ತಾ ಇರುತ್ತಾರೆ. ನಾವು ಏನಾದರೂ ಅಪ್ಪಿ ತಪ್ಪಿ ಮನೆಯಲ್ಲೇ ಆಗಲಿ ಯಾರಿಗಾದರೂ ಒಂದು ಕೆಡುಕು ಮಾತನ್ನು ಅಂದರೆ ಅದಕ್ಕೂ ಕೂಡ ಅಸ್ತು ದೇವತೆಗಳು ಅಸ್ತು ಅನ್ನಬಹುದು. ಹಾಗಾಗಿ ಆ ಸಮಯ ಅತ್ಯಂತ ಮಂಗಳಕರವಾದ ಸಮಯ. ಆ ಸಮಯದಲ್ಲಿ ಜಗಳವಾಡುವುದು, ಮನೆಯಲ್ಲಿ ಈಗ ಮೇಲೆ ತಿಳಿಸಿದ ಈ ತಪ್ಪುಗಳನ್ನು ಮಾಡುವುದು ಎಲ್ಲವನ್ನ ಬಿಟ್ಟು ಪೂಜೆ ಪುನಸ್ಕಾರಗಳಿಗೆ ಹೆಚ್ಚಿನ ಹೆಚ್ಚಿನ ಆದ್ಯತೆ ಕೊಡುವುದನ್ನು ನೀವು ರೂಢಿಸಿಕೊಳ್ಳಿ. ನಿಮ್ಮ ಮನೆಯಲ್ಲಿ ಸದಾ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಇರುತ್ತದೆ. ನಿಮ್ಮ ಮನೆ ಐಶ್ವರ್ಯ, ಸಮೃದ್ಧಿ, ಸುಖ, ಶಾಂತಿಯಿಂದ ತುಂಬಿರುತ್ತದೆ ಸ್ನೇಹಿತರೆ. ನಾವು ಮಾಡುವಂತಹ ಕೆಲಸಗಳಲ್ಲಿ ನಾವು ದೇವರನ್ನು ಕಾಣಬೇಕು. ಹಾಗಾಗಿ ಹೆಚ್ಚು ಯಾರ ಮನೆ ಶಾಂತವಾಗಿರುತ್ತದೆ ಆ ಮನೆಯಲ್ಲಿ ನೆಮ್ಮದಿ, ಆರೋಗ್ಯ ಹಾಗೂ ಲಕ್ಷ್ಮೀ ದೇವಿಯು ಸದಾ ಅವರ ಮನೆಯಲ್ಲೇ ನೆಲೆಸುತ್ತಾಳೆ ಸ್ನೇಹಿತರೆ. ನಾವು godhuli ಸಮಯದಲ್ಲಿ ಯಾವೆಲ್ಲ ಒಳ್ಳೆಯ ರೀತಿ ಕೆಲಸಗಳನ್ನು ಮಾಡಬೇಕು, ಯಾವೆಲ್ಲ ಕೆಟ್ಟ ಕೆಲಸಗಳನ್ನು ಮಾಡಬಾರದು ಎನ್ನುವ ಈ ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಜೈ ಲಕ್ಷ್ಮೀ ದೇವಿ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.